मांग लूंगा तुझे आसमां से, छीन लूंगा तुझे इस जहां से। तू हाँ कर या ना कर, तू हाँ कर या ना कर, तू है मेरी किरण, तू है मेरी।
ನಮಸ್ಕಾರ ವೀಕ್ಷಕರೇ. ಕೊಲೆಗೂ ಮುಂಚೆ ಅಂಜಲಿ ಕುಟುಂಬ ಬೆಂಡಿಗೇರಿ ಸ್ಟೇಷನ್ಗೆ ಬಂದಿದ್ದು ಸತ್ಯ ಸತ್ಯ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಬೆಳ್ಳಂಬೆಳಿಗ್ಗೆ ಇಂದು ಏಳು ಗಂಟೆಗೆ ಅಂಜಲಿ ಅಂಬಿಗೇರ್ ಅನ್ನೋಳ ಒಂದು ಕೊಲೆ ಆಗ್ತದೆ. ವಿಶ್ವನಾಥ್ ಅಂತ ಹೇಳಿ ಒಬ್ಬತ ಪಾಗಲ್ ಪ್ರೇಮಿ ಅಂತ ಹೇಳ್ಬೋದು. ಆತ ಈ ಮುಂಚೆ ಅಂದರೆ ಇತಿಹಾಸ ಹುಡುಕ್ತಾ ಹೋದಂಗೆಲ್ಲ ಆತನಿಗೆ ಒಬ್ಬ ಸ್ನೇಹಿತ ಶೇಷ ಅಂತ ಹೇಳಿ, ಆ ಬುಲೆಟ್ ಕಳ್ಳರು ಇವರಿಬ್ಬರು. ಆತ ಕೂಡ ಒಂದು ಸ್ಥಳದಲ್ಲಿ ಒಬ್ಬರನ್ನ ಕೊಂದು ಬಂದಿದ್ದ. ಕಳ್ಳತನದ್ದನ್ನು ಹಿಡಿಲಿಕ್ಕೆ ಹೋದಾಗ ಅದು ಹೇಳ್ತಾರಲ್ಲ, ಹಿಡಿಲಿಕ್ಕೆ ಹೋಗಿದ್ದು ಇಲಿ ಆಮೇಲೆ ಆನೆ ಸಿಕ್ಬಿಡ್ತು ಅಂತ ಹೇಳಿ. ಆನೆ ಹಿಡಿಯೋಕೆ ಹೋಗಿ ಇಲಿ ಸಿಕ್ಕಿಲ್ಲ, ಇಲಿ ಹಿಡಿಯೋಕೆ ಹೋಗಿ ಆನೆ ಸಿಕ್ಬಿಡ್ತು. ಅವನು ಕೊಲೆಗಾರ ಕಳ್ಳ, ಇವನು ಬುಲೆಟ್ ಕಳ್ಳ ಕೊಲೆಗಾರ. ಆದರೆ ಎರಡು ಸಾಮ್ಯತೆ ಏನಂದರೆ ಇರಲಿಲ್ಲ ಇವ್ರ ಮಧ್ಯೆ. ಇಲ್ಲಿ ಒಬ್ಬತ ನಶೆಗಾಗಿ, ಇನ್ನೊಬ್ಬತ ಈ ಪ್ರೀತಿಯ ನಶೆಗಾಗಿ. ಈ ಡರ್ ಪಿಕ್ಚರ್ನಲ್ಲಿ ತೂ ಹಾ ಕರ್ನ್ ಯಾ ನಾ ಕರ್ ತೂ ಹೇ ಮೇರಿ ಕಿರಣ್ ಅಂತೇಳಿ, ಅಂದರೆ ನೀನು ನನ್ನವಳೆ, ನೀನು ಹ್ಞೂ ಅಂದರೂ ಸರಿ ಹ್ಞೂ ಅಂದರೂ ಸರಿ ಅಂತೇಳಿ. ಅಂಜಲಿ ಸಹೋದರಿ ಹೇಳ್ತಾಳೆ, ಸರ್ ಈಗ ಈತ ವಿಶ್ವನಾಥ್ ಏನಿದಾನಲ್ಲ ಪದೇ ಪದೇ ನಮ್ಮ ತಂಗಿನ ಪೀಡಿಸ್ತಾ ಇದ್ದ. ಈ ವಿಷಯವಾಗಿ ನಾವು ಬೆಂಡಿಗೇರಿ ಸ್ಟೇಷನ್ಗೆ ಹೋಗಿದ್ವಿ. ಅಲ್ಲಿ ಅವರ ಮೂಢನಂಬಿಕೆ ಏನಾಗಲ್ಲ ನಡ್ರಿ ಅನ್ನೋ ರೀತಿಯಲ್ಲಿ ನಾವು ಹೇಳಿದ್ವಿ. ಅವು ನೇಹಾ ರೀತಿಯಲ್ಲಿ, ನೇಹಾ ಹಿರೇಮಠ ರೀತಿಯಲ್ಲಿ ಕೊಲ್ತೀನಿ ಅಂತ ಹೇಳಿ ಆತ ಧಮಕಿ ಕೊಟ್ಟಿದ್ದ, ನೋಡಿ ಸರ್ ಅಂತ ಹೇಳಿ ಭಯ ಆಗಿತ್ತು. ಆ ಹೆಣ್ಣು ಹಾಗೆ ಸತ್ತು, ಇಲ್ಲಿ ನಮ್ಮ ತಂಗಿ ಕೂಡ ಇನ್ನೊಬ್ರಿಗೆ ಯಾರಿಗೂ ಹಂಗಾಗಬಾರ್ದು ಅಂತ ಹೇಳಿ ಹೇಳ್ತಾರೆ. ಎಲ್ಲೇ ಒಂದು ಕಡೆ ಇದ್ರ ಬಗ್ಗೆನೂ ತನಿಖೆ ಆಗ್ತಾ ಇದೆ. ಪೊಲೀಸ್ ಕಮಿಷನರು ಇಲ್ಲಿ ರೇಣುಕಾ ಸುಕುಮಾರ್ ಅವರು ಎಲ್ಲ ಡೀಟೇಲ್ ಆಗಿ ವಿವರಿಸ್ತಾರೆ. ಈಗ ಅನಿಸ್ತದೆ, ಹೇಳಿದ್ರಲ್ಲ ಆಗಬೇಕಾಗಿತ್ತು, ಹಂಗಾಗಿದ್ರೆ ಇತ್ತೇನೋ, ಮಾಡ್ಬೋದಾಗಿತ್ತೇನೋ ಅಂಥೇಳಿ. ಇಲ್ಲಿ ಏನು ಬರೆದಿರ್ತದೆ ಬ್ರಹ್ಮನಿಗೆ ಗೊತ್ತು. ಇವತ್ತು ಬೆಳಗ್ಗೆ ಆಕೆ ಹತ್ಯೆ ಆಗಬೇಕಾಗಿತ್ತು. ಬಾಕಿ ಕಾರಣಗಳು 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 ಅಷ್ಟೇ. ಇಲ್ಲಿ ಪೊಲೀಸರ ನಿರ್ಲಕ್ಷ್ಯದಿಂದ ಒಂದು ಜೀವ ಹೋಯ್ತು ಅಂತ ಹೇಳಿ ಅಲ್ಲಿ ಮಾತಾಡ್ಕೊಳ್ತಾ ಇದ್ದಾರೆ. ಮೇಡಮ್ ಅವ್ರು ಹೇಳ್ತಾರೆ, ಸಿ ಸಿ ಟಿ ವಿ ಫುಟೇಜ್ನಲ್ಲಿ ಅವರು ನಮ್ಮ ಠಾಣೆಗೆ ಬಂದಿದ್ದು ನಿಜ.
ಆದರೆ ಅದು ಎದಕ್ಕೆ ಬಂದಿದ್ರು, ಇದೇ ಕೇಸಿಗೆ ಬಂದಿರೋ ಇನ್ನೊಂದು ಎಲ್ಲ, ಯಾಕಂದರೆ ಈಗ ಹೇಳೋಕ್ಕಾಗಲ್ಲ, ಮುಂದೆ ಆ ತನಿಖೆ ಆದಮೇಲೆ ಎಲ್ಲ ಗೊತ್ತಾಗುತ್ತೆ. ಹಾಗೇನಾದರೂ ಕೂಡ ನಮ್ಮ ಪೊಲೀಸರ ವಿರುದ್ಧ ನಾವು ಕ್ರಮ ಅದನ್ನ ತಗೊಳ್ತೀವಿ ಅಂತ ಹೇಳ್ತಾರೆ ಅವರು. ಇಲ್ಲಿ ಸಿ ಸಿ ಬಿ ಹಾಗೆ ಎ ಸಿ ಪಿ ಅವ್ರಿಗೆ, ಅಂದರೆ ಇಲ್ಲಿ ಎರಡು ತಂಡವನ್ನು ನಾವು ರಚನೆ ಮಾಡಿದ್ವಿ. ಆತ ಬೇಗ ಸಿಗ್ತಾನೆ, ಸಿಕ್ಕ ಮೇಲೆ ನಾವು ಎಲ್ಲ ಸತ್ಯವನ್ನು ನಿಮ್ಮ ಮುಂದೆ ತಗೊಂಡು ಬರ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಹೋದ ಜೀವಂತೂ ಬರಲ್ಲ. ಆ ವಿಶ್ವನಾಥ ಪೀಡಿಸ್ತಾ ಇದ್ದಂತೆ, ಮೈಸೂರಿಗೆ ಬಾ ಮೈಸೂರಿಗೆ ಬಾ ಅಂಥೇಳಿ ಎಳ್ಕೊಂಡು ಹೋಗ್ತಾರೆ. ಎಲ್ಲಿ ಬರಬೇಕು, ಬೇಡ ಅಂದಮೇಲೆ ಯಾವ ರೀತಿ ಅಂದರೆ ಮೈಸೂರಿಗೆಲ್ಲ ಕರ್ಕೊಂಡು ಹೋಗಿ ಟೂರಿಗೆ ಹೋಗ್ತಿದ್ರು ಇನ್ನೊಂದು ಗೊತ್ತಿಲ್ಲ, ಆಕೆ ನಿಮ್ಮ ಪ್ರೀತಿಸೋದೇ ಬೇಡ ಅಂತ ಹೇಳ್ತಿದ್ರು ಅಂಥೇಳಿ ಅವ್ರ ಸೋದರಿ ಹೇಳ್ತಾರೆ. ಬೇಡ ಅಂದಮೇಲೆ ನನಗೆ ಸಿಗ್ಲಾರ್ದವ್ರಿಗೆ ಯಾರಿಗೂ ಸಿಗಬಾರ್ದು ಅನ್ನೋ ರೀತಿಯಲ್ಲಿ ಏನಾದ್ರು ಕೊಂದ ಈತ ಈ ಬುಲೆಟ್ ಕಳ್ಳ ಕೊಲೆಗಾರ ಆಗಿದ್ದು ಯಾಕೆ ಇಷ್ಟೊಂದು? ಅಂದರೆ ಪ್ರೀತಿ ಕೊಲ್ಲಿಸ್ತದ, ಪ್ರೀತಿ ಬದುಕಿಸ್ತದೆ. ಪ್ರೀತಿನಲ್ಲಿ ಎಷ್ಟೋ ತ್ಯಾಗ ಮಾಡ್ತಾರಂತೆ. ಕಡೆಗೆ ಇಲ್ಲಿ ಏನಂತಂದರೆ ಇಲ್ಲಿ ಏನು ತ್ಯಾಗ ಮಾಡಲಿಲ್ಲ, ಎಲ್ಲವನ್ನ ತಗೊಂಡು ಹೋದ. ಆತನಿಗೀಗ ಬಲೆ ಬೀಸಿದ್ದಾರೆ, ಸಿಗ್ತಾನೆ. ಸಿಕ್ಕ ಮೇಲೆ ಎಲ್ಲ ಸತ್ಯವನ್ನ ಗರುಡ ಮತ್ತೆ ನಿಮ್ಮ ಮುಂದೆ ತಗೊಂಡ್ಬರ್ತದೆ. ಈಗ ಈ ಮಟ್ಟಿಗೆ ಬೆಳಗ್ಗೆ ನಿಮಗೆ ತೋರಿಸಿದ್ವಿ ನಾವು ಆ ಕೊಲೆ ಆದ ಆ ದೃಶ್ಯಗಳು, ಹಾಗೆ ಅಲ್ಲಿ ಎಲ್ಲವನ್ನ ಅಂದರೆ ಪೊಲೀಸರು ಬಂದು ಎಸ್ ಪಿ ಅವ್ರು ಬಂದು ತಗೊಂಡೋಗಿ ಅವ್ರು ಮಾತಾಡಿದ್ದಾಯಿತು. ಈಗ ಕಮಿಷನರೇಟ್ ಲಿಮಿಟಿಗೆ ಬೆಂಡಿಗೇರಿಯಲ್ಲಿ ಬಂದ ಮೇಲೆ ತನಿಖೆ ನಡೀತಾ ಇದೆ, ಎಲ್ಲವನ್ನ ಹೊರಗಡೆ ತಗೊಂಡ್ಬರ್ತೀವಿ ಅಂತ ಹೇಳ್ತಾರೆ. ಒಂದು ಮಾತು ಮಾತ್ರ ನಿಜ, ಹುಬ್ಬಳ್ಳಿಯನ್ನ ಛೋಟಾ ಮುಂಬೈ ಅಂತ ಹೇಳ್ತಾರೆ. ಈ ಛೋಟಾ ಮುಂಬೈ ಯಾಕೋ ಸ್ವಲ್ಪ ಛೋಟಾ ಮುಂಬೈ ಅನ್ನೋದಕ್ಕಿಂತ ಬಡ ಮುಂಬೈ ಆಗ್ತಾ ಇದೆಯಾ ಅಂತ ಯೋಚನೆ ಮಾಡಿ. ಇಲ್ಲಿ ಎಲ್ಲರೂ, ನಾನು ಇದು ಪೋಸ್ಟಿಂಗ್ ಹಾಕಿದಾಗ ಪಾಪ ಹೆಣ್ಣು ಹೆತ್ತವರು ಭಯಭೀತರಾಗಿದ್ದಾರೆ. ನಮ್ಮ ಹುಡುಗಿನ ಕಾಲೇಜಿಗೆ ಕಳಿಸ್ಲೋ ಬೇಡ, ನಮ್ಮ ಹುಡುಗಿರನ್ನ ಮನೆಗೆ ಇಟ್ಕೊಳೋದು ಹೆಂಗೆ ಕಷ್ಟ, ನಾವು ದುಡಿಲಿಕ್ಕೆ ಅಂತ ಹೋಗ್ತೀವಿ, ಏನಾದರೂ ಆದರೆ ಹೆಂಗೆ, ನಮಗೆ ಅವರು ಜೀವ, ನಾವು ಜೀವವನ್ನು ಕೈ ಹಿಡ್ಕೊಂಡು ಹೋಗ್ಬೇಕಲ್ಲ ಹೆಂಗೆ? ಇಲ್ಲಿ ಎಲ್ಲದಕ್ಕೂ ಒಂದೇ ಒಂದು ಪ್ರಶ್ನೆ ಜನ ಹೇಳ್ತಾ ಇದ್ದಾರೆ, ಇಲ್ಲಿ ಬೇಕು ಎನ್ಕೌಂಟರ್ ಸ್ಕ್ವಾಡ್ ಅಂಥೇಳಿ. ಅಂದರೆ ಅದು ಅಷ್ಟು ಸುಲಭ ಅಲ್ಲ ಹೇಳ್ದಂಗೆ ಎಲ್ಲರೂ ಹೇಳ್ತಾರಲ್ಲ, ಸಿಕ್ ಸಿಕ್ಕವ್ರನ್ನ ಒಂದೊಂದು ಸತಿ ನಕಲಿ ಎನ್ಕೌಂಟರ್ ಅಂತ ಕೂಡ ಇರ್ತವೆ, ನಿಮ್ಗೆ ಗೊತ್ತಿರಬೇಕು. ಅದಕ್ಕೆ ಕೂಡ ಫಜೀತಿ ಹೇಳ್ತವೆ, ಸಸ್ಪೆಂಡ್ಗಳಾಗ್ತವೆ, ಇನ್ನೊಂದಾಗ್ತವೆ. ಇಲ್ಲಿ ಭಯ ಹುಟ್ಟಿಸ್ಬೇಕು, ಇದು ಮಾತ್ರ ನಿಜ. ಅದು ಯಾವ ರೀತಿ ಅಂತ ಹೇಳಿ ಬಲ್ಲವರೇ ಬಲ್ಲವರು ಅಂತ ಹೇಳ್ತಾ ಈ ಎಪಿಸೋಡನ್ನು ಈಗ ನಾವು ಆ ಸತ್ತ ಆತ್ಮಕ್ಕೆ ಅರ್ಪಿಸ್ತಾ ಇದ್ದೀವಿ. ನಮಸ್ತೆ.
ಗುಡ್ಡಿಗೆ
ಗಾಡಿಗಳತ್ರ ಒಬ್ರು.
ಆಗ ಅವ ಕ್ಲಾಸ್ಮೇಟ್ ಅಂತಿದ್ದ ರೀ, ಅಷ್ಟೊಂದು ರಿಲೇಶನ್ಶಿಪ್ ಇದ್ದಿದ್ದಿಲ್ಲ.
ಹ್ಞೂ ಹ್ಞೂ
ಅವ ಬಂದು ಐದು ಗಂಟೆಗೆ ಬಂದಾನ ರೀ. ಒಂದು ಸಲ ಬಾರ್ಸ್ದಾಗ ತೆಗ್ದಿಲ್ಲ ನಾವು. ಎರಡನೇ ಸತಕ್ಕೆ ನಮ್ಮ ಇನ್ನೊಬ್ಬಾಕಿ ಮೂರನೇದಕ್ಕೆ ಅಕ್ಕ ಅದಾಳೆ ರೀ.
ಹ್ಞೂ
ಆಕಿ ತೆಗ್ಯಾಕ ಹೋಗಬೇಡ ಅಂದಿಲ್ಲ ರೀ, ಈಕಿ ಹೋಗಿದ್ಲು.
ಹ್ಞೂ
ತೆಗಿಬೇಡ ಅಂದ್ರೆ ತೆಗ್ದ. ತ ಅವ ಚಾಕುವಿಂದ ಇಟ್ಕೊಂಬಂದಾನ. ನಮ್ಮ ಅಜ್ಜಿ ಮಕ್ಕೊಂಡಿದ್ದರು ರೀ.
ಹ್ಞೂ
ಅಜ್ಜಿ ಯಾರಾರು ಹೆಂಗೆ ಮಾತಾಡ್ತಾರಲ್ಲ ಹಂಗೆ ಬಂದು ಮಾತಾಡ್ಯಾನ ರೀ.
ಹ್ಞೂ
ಚಾಕು ಇಟ್ಕೊಂಬಂದಿದ್ದು ಗೊತ್ತಿಲ್ಲ ರೀ ನಮ್ಗೆ ಅವ.
ಹ್ಞೂ.
ನಮ್ಮ ಅಜ್ಜಿಗೆ ಎಬ್ಬಸ್ ಅಂದ. ನಮ್ಮ ಅಜ್ಜಿಗೆ ಎಬ್ಬಿಸಿ, ನಮ್ಮ ಅಕ್ಕ ಈಗ ತೀರ್ಕೊಂಡಾಳ ರೀ, ಆಕಿಗೆ ಬರ್ತಿಲ್ಲ ಅಂದ್ರೆ ನಾ ಎದಕ್ಕೆ ಬರ್ಬೇಕು, ನಮ್ಮ ಅಜ್ಜಿ ನಮ್ಮ ಅಕ್ಕಾರ ನಮ್ಮ ತಂಗ್ಯಾರು ಬಿಟ್ಟು ಬರಂಗಿಲ್ಲ ಅಂದಾಳೆ ರೀ ಆಕಿ. ಬರ್ಲಾರ್ದಕ್ಕೆ ನಮ್ಮ ಮೂರನೇದಕ್ಕಂದು ದುಗುಸಿ ಆಕಿನ ಕೈ ಹಿಡ್ದು ಜಕ್ಕೊಂಡು ಹೋಗಿ ಕುತ್ಗೆ ಚಾಕು ಹಾಕ್ಬಿಟ್ಟಾನ ರೀ. ಕುತ್ತಿಗೆ ಹಾಕ್ಯಾನ, ಹೊಟ್ಟಿಗೂ ಹಾಕ್ಯಾನ, ಎದೆಗೂ ಹಾಕ್ಯಾನ ರೀ.
ಈಗ ಒಲ್ಲೆ ಅಂದಿದ್ದಕ್ಕೆ ಈ ಥರ ಮಾಡ್ಯಾನೇನ್ರಿ ಅವ?
ಒಲ್ಲೆ ಅಂದ್ ಆಕೆ ಏನು ಅವ್ನ ಜೊತೆ ಅಷ್ಟೊಂದು
ಅಲ್ಲ, ಇವತ್ತು ಮನೆಗೆ ಬಂದಾಗ ನಾನು ನಿನ್ನ ಜೊತೆ ಒಲ್ಲೆ.
ಒಲ್ಲೆ ಅಂದಲ್ಲ ರೀ ಆಕೆ.
ಹಾಂ.
ಒಮ್ಮೆ ಬೆದರಿಕೆ ಹಾಕಿದ್ದ ಅಂತ್ರಿ.
ಹ್ಞೂ.
ಏನಂತ ಹಾಕಿದ್ದು?
ನೀ ನನ್ನ ಜೊತೆ ಮೈಸೂರಿಗೆ ಬರಲಿಲ್ಲ ಅಂದ್ರೆ ನಿರಂಜಿ ಮಗಳ್ದು ಆತಲ್ಲ, ನಿನಗೂ ಹಂಗೆ ಆಗ್ತೈತೆ ನೋಡು ಅಂದಿದ್ದ ಅಂತ್ರಿ.
ಹ್ಞೂ.
ಅದು ಪೊಲೀಸ್ರಿಗೆ ಹೇಳಿದ್ವಿ ನಾವು. ಅವರೆಲ್ಲ ಮೂಢನಂಬಿಕೆ ಅನ್ಕೊಂಡಿದ್ರು. ನಾವು ಪೊಲೀಸ್ರಿಗೆ ಹೇಳೋಣ ಸುಮ್ಮನಿದ್ದೀವಿ ರೀ. ಇವತ್ತು ಬಂದು ಹಿಂಗೆ ಮಾಡ್ಯಾನ ರೀ.
ಈಗ ಏನಾಗಬೇಕಿತ್ತು ಈಗ?
ಅವ್ನಿಗೆ ಶಿಕ್ಷೆ ಆಗ್ಬೇಕು ರೀ, ಅವ್ನಿಗೆ ಉಳಿಸ್ಬಾರ್ದು ರೀ.
ಹ್ಞೂ. ಎನ್ಕೌಂಟ್ರ್ ಮಾಡಬೇಕು.
ಎನ್ಕೌಂಟ್ರ್ ಮಾಡ್ಬೇಕು. ಇನ್ನೊಂದು ಹೆಣ್ಮಕ್ಳಿಗೆ ಇವ್ರು ನೋಡಿ ಇನ್ನೊಬ್ರು ಕಲಿತಾರೆ. ಈಗ ನಮ್ಮ ಅಕ್ಕನ ಜೀವ ಹೋದಾಗ ಇನ್ನೊಬ್ರಿಗೆ ಹೋಗ್ಬಾರ್ದು, ಇನ್ನೊಂದು ಹೆಣ್ಮಕ್ಳು ಹೋಗ್ಬಾರ್ದು.
ನೇಹಾ ಹಿರೇಮಠಗೆ ಆದಂಗೆ ಆಕೈತೆ ಅಂತ ಹೇಳಿದ್ದ ಅನ್ರಿ ಅವ ಮೊದ್ಲು?
ಹ್ಞೂ, ಹಂಗೆ ಆಗ್ತೈತೆ ಅಂದಿದ್ದ ರೀ ಅವ.
ಹ್ಞೂ. ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರೇನು ಇದು?
ಇವ್ರಿಗೆ ಪೊಲೀಸ್ರಿಗೆ ಹೇಳಿದ್ವಿ, ಅವರೆಲ್ಲ ಮೂಢನಂಬಿಕೆ ಅನ್ಕೊಂತಿದ್ರು ರೀ.
ಮೂರು
ಫಸ್ಟ್ ಹುಡ್ಗುಗೆ ಇವನಿಗೂ ಬಿಡ್ಬ ಇಬ್ರಿಗೂ ಬಿಡಬಾರ್ದು ರೀ ಅವ್ರಿಗೆ.
ಪೊಲೀಸರು ಏನಂದ್ರ ಅವಾಗ ಹೇಳ್ದಾಗ ರೀ?
ಮೂಢನಂಬಿಕೆ ಇದೆಲ್ಲ ಅಂತಂದ್ರು ರೀ.
ಹ್ಞೂ, ನೀವು ಬಂದು ಹೇಳಿದ್ರಿ?
ಹೇಳಿದ್ವಿ ರೀ, ಬಂದು ಹೇಳಿದ್ವಿ.
ಹ್ಞೂ.
ಅವ್ನಿಗೆ ಬಿಡಬಾರ್ದು ರೀ. ಇನ್ನು ನಮ್ಮ ಅಕ್ಕಗಾದಂಗೆ ಇನ್ನೊಬ್ರು ಹೆಣ್ಮಕ್ಳು ಮರ ಮರ ಅನ್ಬಾರ್ದು.
ಸರ್, ನಿಮ್ಮ ಹೆಸರು?
ಪೂಜಾರಿ.
ಹಾಸ್ಪಿಟಲ್ಸ್ ಆಗಿರ್ಬೋದು, ಗಾರ್ಮೆಂಟ್ ಫ್ಯಾಕ್ಟ್ರೀಸ್ ಆಗಿರ್ಬೋದು, ಎಲ್ಲ ಸ್ಟೇಕ್ ಹೋಲ್ಡರ್ ಹೋಲ್ಡರ್ಸ್ನ ನಾವು ಈಗಾಗಲೇ ಕರೆದು ಒಂದು ಸಭೆ ಮಾಡಿದ್ದೀವಿ. ಸಭೆಯಲ್ಲಿ ನಾವು ಪೊಲೀಸ್ ಇಲಾಖೆ ವತಿಯಿಂದ ಅವರ ಹೆಣ್ಣು ಮಕ್ಕಳಿಗೆ ಅಲ್ಲಿ ಬರುವಂತಹ ಕೆಲಸಕ್ಕಾಗಲಿ ಓದಕ್ಕೆ ಆಗಲಿ ಬರುವಂತಹ ಹೆಣ್ಣು ಮಕ್ಕಳಿಗೆ ಯಾವ ಥರ ರಕ್ಷಣೆ ಕೊಡ್ತೀವಿ, ಯಾವ ಥರ ನಾವು ಸ್ಪಂದಿಸ್ತೀವಿ ಅಂತ ಹೇಳಿ, ಹಾಗೆ ಒಂದು ಅವ್ರು ಎಲ್ಲಿ ಬರ ಬರ್ತಾರೆ ಸ್ಕೂಲ್ ಕಾಲೇಜಸ್ಸು, ಅಲ್ಲಿಯ ವ್ಯವಸ್ಥಾಪಕರು, ಓನರ್ಸು, ಹಾಸ್ಪಿಟಲ್ ಆಗಿದ್ದರೆ ಅದರದ್ದು ಓನರ್ಸು, ಫ್ಯಾಕ್ಟ್ರಿ ಮಾಲೀಕರು ಯಾವ ಥರ ಮುತುವರ್ಜಿ ವಹಿಸಿ ಎಲ್ಲರೂ ಸ್ಟೇಕ್ ಹೋಲ್ಡರ್ಸ್ ಎಲ್ಲ ಸಂಬಂಧಪಟ್ಟ ಸ್ಟೇಕ್ ಹೋಲ್ಡರ್ಸು ಎಲ್ಲ ಯಾರಿದ್ದಾರೆ, ಯಾವ ಥರ ನಾವೆಲ್ಲ ಒಟ್ಟಾಗಿ ಕೈಗೂಡಿ ಹೆಣ್ಮಕ್ಳಿಗೆ ಸುರಕ್ಷಿತವಾದ ಒಂದು ವಾತಾವರಣ ನಿರ್ಮಿಸಬೇಕು ಅಂತ ಹೇಳಿ ಈಗಾಗಲೇ ಒಂದು ಮೀಟಿಂಗ್, ಎಲ್ಲರ ಜೊತೆ ಮೀಟಿಂಗ್ ಮಾಡಿ ವಿಚಾರ ವಿನಿಮಯ ಮಾಡ್ಕೊಂಡಿದ್ದೀವಿ. ಅದರ ಬಗ್ಗೆನೂ ಕ್ರಮ ವಹಿಸ್ತಾ ಇದ್ದೀವಿ.
ಈಗ ಬಹಳಷ್ಟು ಹೆಣ್ಮಕ್ಳು, ಈ ಘಟನೆ, ಎರಡು ಘಟನೆ ಮೇಡಮ್, ಆತ್ಮಸ್ಥೈರ್ಯ ಸಾಕು ಬಹಳಷ್ಟು ಕಳ್ಕೊತಿದ್ದಾರೆ ಮೇಡಮ್ ಹೆಣ್ಮಕ್ಳು. ಅವ್ರಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡ್ತೀರಿ?
ಅಲ್ಲ, that is what I said ಅಲ್ಲ, ಆಲ್ರೆಡಿ ಅದ್ರದ್ದೊಂದು ಪ್ರೋಗ್ರಾಮ್ ಮಾಡ್ಕೊಂಡಿದ್ದೀವಿ. ಮಾಡಿ ಎಲ್ಲ stake holders, schools, college principals, factory owners, ಹಾಸ್ಪಿಟಲ್ಸಲ್ಲಿನೂ ಹೆಣ್ಮಕ್ಳು ಜಾಸ್ತಿ ಕೆಲಸ ಮಾಡ್ತಾರೆ. ಎಲ್ಲೆಲ್ಲಿ ಹೆಣ್ಮಕ್ಳು ಬರೋದು ಹೋಗೋದು ಜಾಸ್ತಿ ಇರುತ್ತೆ ಅಂಥವ್ರನ್ನೆಲ್ಲ ಕರೆದು ಅವ್ರ ಕಡೆಯಿಂದ ಅವ್ರು ಏನೇನು ಕ್ರಮ ಜ- ಜರುಗಿಸ್ಬೋದು, ನಾವು ಯಾವ ಥರ ಅವ್ರಿಗೆ ಸಹಕಾರ ಕೊಡ್ತೀವಿ, ನಾವು ಅವರು ಎಲ್ಲರೂ ಸೇರಿ ಯಾವ ಥರ ಒಂದು ಸುರಕ್ಷಿತ ವಾತಾವರಣವನ್ನು ನಿರ್ಮಿಸ್ಬೋದು ಅಂತ ಹೇಳಿ ಈಗಾಗಲೇ ಸಭೆಯನ್ನು ಮಾಡಿದ್ದೀವಿ. ನಾವು ವಿಚಾರ ವಿನಿಮಯ ಮಾಡ್ಕೊಂಡಿದ್ದೀವಿ. ಪ್ಲಸ್ ಅದರ ಅದರ ಬಗ್ಗೆ ಇನ್ನೂ ಹೆಚ್ಚಿನದಾಗಿ ಕ್ರಮ ವಹಿಸ್ತೀವಿ.
Okay, Sriram.
Okay madam, thank you madam.
Madam, ಅದೇ ಇನ್ಸಿಡೆಂಟ್ ಏನು ಮತ್ತೊಂದು ಕೊಲೆ ಆಗಿದೆ ಇವತ್ತು ಬೆಳಗಿನ ಜಾವನೆ ಈ ಥರದೊಂದು.
ಆ, ಇವತ್ತು ಬೆಳಗ್ಗೆ ಏಳು ಏಳು ಗಂಟೆ ಸುಮಾರಿಗೆ ಆ, ವೀರಾಪುರ ಓಣಿ ಬೆಂಡಿಗೇರಿ ಲಿಮಿಟ್ಸಲ್ಲಿ ಒಂದು ಹುಡುಗಿ ಅಂಜಲಿ ಅಂತ ಹೇಳಿ, ಅಂಜಲಿ ಮೋಹನ್ ಅಂಬಿಗೇರ್ ಅಂತ ಇಪ್ಪತ್ತು ವರ್ಷ ಹುಡುಗಿ. ಈಕೆಯನ್ನು ಮನೆಯಲ್ಲಿ ಅವರು ಮನೆಯಲ್ಲಿ ಅವರು ಅಜ್ಜಿ ಮ ಸಿಸ್ಟರ್ಸ್ ಎಲ್ಲ ಮಲ್ಕೊಂಡಿದ್ದಾಗ ಹೋಗಿ ಇವನು ಆರೋಪಿ ಗಿರೀಶ್ ಅಂತ ಹೇಳಿ ಬಾಗಿಲು ಬಡಿದು ಎಬ್ಬರಿಸ್ತಾನೆ. ಇವರು ಯಾರು ಅಂತ ಹೇಳಿ ನೋಡೋಕ್ಕೆ ಈಚೆ ಬಂದಾಗ ಆ, ಮಾ- ಮಾತುಕತೆ ಆಗುತ್ತೆ. ಮತ್ತು ಇವನು ಗಿರೀಶ್ ಆರೋಪಿ ಏನಿದ್ದಾನೆ, ಏಕಾಏಕಿ ಚಾಕು ತಗೊಂಡು ಹುಡುಗಿಗೆ ಅಂಜಲಿಗೆ ಅಸಾಲ್ಟ್ ಮಾಡ್ತಾನೆ. ನಾಲ್ಕು ಬಾರಿ ಆ, ಮ- ಚಾಕುವಿಂದ ಅಸಾಲ್ಟ್ ಮಾಡ್ತಾನೆ. ಇಮಿಡಿಯೇಟ್ಲಿ ಅಂಜಲಿನ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ, where she was brought dead. ಏನು ಆರೋಪಿ ಪತ್ತೆಯ ಕುರಿತು ಈಗಾಗಲೇ ಎರಡು ವಿಶೇಷ ತಂಡಗಳನ್ನ ತಂಡ ತಂಡಗಳನ್ನ ರಚಿಸಿದ್ದೀವಿ. ಒಂದು C C B A C P ಅವರ ನೇತೃತ್ವದಲ್ಲಿ, ಮತ್ತೊಂದು ಎ ಸಿ ಪಿ ಸೌತ್ ಅವರ ನೇತೃತ್ವದಲ್ಲಿ ಎರಡು ತಂಡಗಳು ಪ್ರತ್ಯೇಕವಾಗಿ ಆರೋಪಿಯ ಆ, ದಸ್ತಗಿರಿ ಕುರಿತು ಕಾರ್ಯಾಚರಣೆ ಮಾಡ್ತಾ ಇದೆ.
ಮೇಡಮ್, ಆ ಹುಡುಗನ ಆಕ್ಟಿವಿಟೀಸ್ ಬಗ್ಗೆ ಮುಂಚೆನೇ ಬೆಂಡಿಗೇರಿ ಸ್ಟೇಷನ್ಗೆ ಮಾಹಿತಿ ಕೊಟ್ಟಿದ್ರು ಕೂಡ ಅವ್ರು ನೆಗ್ಲೆಕ್ಟ್ ಮಾಡಿದ್ದಾರೆ.
ಇಲ್ಲ, ಅವರು ಸ್ಟೇಷನು ಸ್ಟೇಷನ್ಗೆ ಅಲ್ಲ, ಸ್ಟೇಷನ್ಗೆ ಬಂದಿರೋದು ಹೌದು. ಸ್ಟೇಷನ್ಗೆ ಇಪ್ಪತ್ತೆರಡನೇ ತಾರೀಕು ಬಂದು ಹೋಗಿದ್ದಾರೆ. ಅದು ಯಾವ ವಿಚಾರವಾಗಿ ಬಂದಿದ್ದಾರೆ ಅದರ ಬಗ್ಗೆ ಎನ್ಕ್ವೈರಿ ಮಾಡೋಕ್ಕೆ ಡಿ ಸಿ ಪಿ ಕ್ರೈಮ್ ಅವರಿಗೆ ಆಲ್ರೆಡಿ ಆರ್ಡರ್ ಮಾಡಿದ್ದೀನಿ. ಅಥವಾ ನಮ್ಮ ಪೊಲೀಸ್ ಇವರು ಏನು ಅವ್ರ ಕಂಪ್ಲೇಂಟ್ ಬಂದಿತ್ತು ಸ್ಟೇಷನ್ಗೆ, ಏನು ನೋಡಿಬಿಟ್ಟು ಅದರ ಪ್ರಕಾರ ವಿಚಾರಣೆ ನಡೆಸಿ ಸೂಕ್ತ ಕ್ರಮ, ಕಠಿಣ ಕ್ರಮ ಜರುಗಿಸ್ತೀವಿ.
ಅಂದರೆ ಆ ಹುಡುಗಿಗೆ ಬೆದರಿಕೆ ಕೊಟ್ಟಿರೋದ್ರ ಬಗ್ಗೆ ಅವ್ರ ಅಜ್ಜಿ ಹೋಗಿ.
ಅಲ್ಲ, ಅದೆಲ್ಲ ನಾವು we'll have to check we'll have to check.
ಅಲ್ಲ, ಈ ಒಂದು ಹಿನ್ನೆಲೆ ಏನಾದರೂ ಇತ್ತ ಆರೋಪ?
ಇವನು is a M O B offender ನಮ್ಮಲ್ಲಿ, property offender, M O B offender. So ಬೇರೆ ವಿಷಯಗಳೆಲ್ಲ ಒಂದು ಒಂದ್ಸಲಿ ಅವನು ಅರೆಸ್ಟ್ ಆದಮೇಲೆ, ಅವ್ರನ್ನ ವಿಚಾರಣೆಗೆ ಕೈಕೊಂಡ ಮೇಲೆ ಇನ್ನೂ ಫರ್ದರ್ ಡೀಟೇಲ್ಸು ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ಓಕೆ.
ಓಕೆ.
ಈಗ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿ she is brought dead ಅಂತ ಹೇಳಿ ಅನೌನ್ಸ್ ಮಾಡಿರ್ತಾರೆ. ಸೊ ಆರೋಪಿ ಪತ್ತೆ ಕಾರ್ಯದ ಕ- ಕುರಿತು ನಾವು ವಿಶೇಷ ತಂಡವನ್ನು ರಚನೆ ಮಾಡಿದ್ದೀವಿ. ಎರಡು ಟೀಮ್ ಮಾಡಿದ್ದೀವಿ. ಸಿ ಸಿ ಬಿ ಟೀಮ್, ಪ್ರತ್ಯೇಕ ಸಿ ಸಿ ಬಿ ಟೀಮ್ ಒಂದು, ಅದರ ಜೊತೆಗೆ ಸಾರಿ, ಎ ಸಿ ಪಿ ಸೌತ್ ಅವರದ್ದು ಟೀಮ್, ಎರಡು ಟೀಮ್, ಪ್ರತ್ಯೇಕ ಟೀಮು ಆರೋಪಿಯ ಹುಡುಕಾಟದಲ್ಲಿ ತೊಡಗಿದೆ.
ಮೇಡಮ್ ಮೇಡಮ್
ಏನ್ ರೀಸನ್ ಏನ್ರಿ ಮೇಡಮ್ ಕೊಲೆಗೆ?
ಅವರು ಪೇರೆಂಟ್ಸು ಕಂಪ್ಲೇಂಟ್ ಕೊಟ್ಟಿರೋದ್ರ ಪ್ರಕಾರ ಕಂಪ್ಲೇಂಟಲ್ಲಿ ಈ ಥರ ಮಗಳಿಗೆ ಬಂದು ನೀನು ನನಗೆ ಪ್ರೀತಿ ಮಾಡಬೇಕು ಅಂತ ಹೇಳಿ ಫೋರ್ಸ್ ಮಾಡ್ತಿದ್ದ ಅಂತ ಹೇಳಿ ಹೇಳ್ತಿದ್ದಾರೆ. ಇನ್ನು ಅದ್ರ ಪ್ರಕಾರನೇ ನಾವು ಎಫ್ ಐ ಆರ್ ತಗೊಂಡಿದ್ದೀವಿ. ಇನ್ನು ಮುಂದಿನ ಪ್ರಗತಿ ತನಿಖೆಯಲ್ಲಿ ಗೊತ್ತಾಗುತ್ತೆ.
ಮೇಡಮ್ ಈಗ ಅವನು ಬುಲೆಟ್ ಕಳ್ತನ ಮಾಡ್ತಿದ್ದ, ಈಗ ಬುಲೆಟ್ ಕಳ್ತನ ಮಾಡ್ತಿದ್ದ.
ಹಾಂ,
ಈಗ ಹಳ್ಳಿಯಾಳದಾಗ ಒಂದೇನು ಮರ್ಡರ್ ಆಗಿದ್ದಿಲ್ಲ ಮೇಡಮ್, ಲಾಸ್ಟ್ ಒಂದು ಮೂರು ದಿನದ ಕೆಳಗಡೆ ಶೇಷ ಅಂತೇಳಿ ಅವರಿಬ್ರು ಕೂಡ ಬುಲೆಟ್ ಕಳ್ತನ ಮಾಡ್ತಿದ್ರು ಅಂತ.
ಅಲ್ಲ, ಇವನು ಎಮೋ ಎಮೋ ಆಸಾಮಿ ಇದ್ದಾನೆ ನಮ್ಮಲ್ಲಿ. ಮತ್ತೆ ಇವನು ಬೇರೆ ಕಡೆ ಬೇರೆ ಏನಾದರೂ ಇನ್ವಾಲ್ವ್ಮೆಂಟ್ ಇತ್ಯಾದಿ ಏನಾದರೂ ಇದೆ, ಅದು ಡ್ಯೂರಿಂಗ್ ಇನ್ವೆಸ್ಟಿಗೇಷನ್ ಪ್ರಕರಣದಲ್ಲಿ ಇದನ್ನು ಚೆಕ್ ಪ್ರಕರಣವನ್ನು ಕರೆಕ್ಟಾಗಿ ತನಿಖೆ ಆಗುವ ಕುರಿತು ಎ ಸಿ ಪಿ ಸೌತ್ ಅವರಿಗೆ ಆರ್ಡರ್ ಮಾಡಿದ್ದೀನಿ, ಟ್ರಾನ್ಸ್ಫರ್ ಮಾಡಿ.
ಮೇಡಮ್, ಅವರು ಒಂದು ವಾರದ ಮುಂಚೆ ಬೆಂಡಿಗೇರಿ ಪೊಲೀಸ್ ಸ್ಟೇಷನ್ಗೆ ಬಂದು ಜೀವ ಬೆದರಿಕೆ ಹಾಕಿದ್ದಾನಂತ ಏನೋ ಹೇಳಿದ್ರು.
ಅಲ್ಲ, ಪೊಲೀಸ್ ಸ್ಟೇಷನ್ಗೆ ಬಂದು ಹೋಗಿದ್ದಾರೆ ನಿಜ, ಅದು ವಿಜುವಲ್ ಇದು ಇದೆ. ಬಟ್ ಅದು ಬೇರೆ ಥರ ಬೇರೆ ಕಂಪ್ಲೇಂಟ್ ಕೊಟ್ಟಿರ ಕೊಟ್ಟಿದ್ದಾರೆ ಅಂತ ಹೇಳಿ ಸ್ಟೇಷನ್ ಅವರು ಹೇಳ್ತಾರೆ. ಅದನ್ನು ಪ್ರತ್ಯೇಕವಾಗಿ ಇಲಾಖಾ ವಿಚಾರಣೆ ಮಾಡಿ ತಪ್ಪಿತಸ್ಥರು ಯಾರಿದ್ದಾರೆ ಅವರ ಅವರ ಬಗ್ಗೆ ಕ್ರಮ ಜರುಗಿಸ್ತೀವಿ.
ಮೇಡಮ್, ನೇಹಾ ಮಾದರಿಯಲ್ಲಿ ಕೊಲೆ ಮಾಡ್ತೀನಿ ಅಂತ ಧಮಕಿ ಹಾಕಿದ್ದ.
ಅಲ್ಲ, ನೋಡೋಣ ಅದೆಲ್ಲ.
ಧಮಕಿ ಹಾಕಿದ್ದಂತ.
ಈಗ ನಮ್ ನಾವು ಅವರ ಅಜ್ಜಿಗೆ ಮಾತಾಡಿರೋದು, ಅವರ ಸಿಸ್ಟರ್ಗೆ ಮಾತಾಡಿರೋದು, ಇದು ತನಿಖೆಯಲ್ಲಿ ತನಿಖೆಯಲ್ಲಿ ಎಲ್ಲ ಆಯಾಮಗಳಲ್ಲಿ ಪರಿಶೀಲನೆ ಮಾಡ್ತೀವಿ. ಮುಂದಿನ ತನಿಖೆಯಲ್ಲಿ ವಿಚಾರಗಳು ಕ್ಲಿಯರ್ ಆಗಿ ಗೊತ್ತಾಗುತ್ತೆ.
ಮೇಡಮ್, ಯಾಕೆ ಪೊಲೀಸ್ ಯಾಕೆ ನಿಷ್ಕಾಳಜಿ ಮಾಡಿದ್ರಿ ಇಲ್ಲಿ ಒಂದು ವಾರದಿಂದ?
ಅರೆಸ್ಟ್ ಆಗ್ತಾನೆ ಆದ್ರೆ
ಯಾಕಂದ್ರೆ ಬಸವ ಜಯಂತಿ ದಿನನೇ ಹೋಗಿ.
ಇಲ್ಲ, ಈಗ ಇಲ್ಲ, ಅದೇ ಹೇಳ್ತಾ ಇರೋದು, ಅವರು ಸ್ಟೇಷನ್ಗೆ ಬಂದಿದ್ದಾರೆ ಹೌದು, ನಮ್ಮ ಹತ್ರನೂ ಫುಟೇಜ್ ಇದೆ, ಬಂದಿದ್ದಾರೆ. ಅದು ಏನು ಯಾವ ವಿಷಯದ ಕುರಿತು ಕಂಪ್ಲೇಂಟ್ ಮಾಡಕ್ಕೆ ಬಂದಿದ್ದಾರೆ ಇತ್ಯಾದಿ ಅಂತ ಹೇಳಿ ಈಗ ಎಲ್ಲ ಸ್ಟೇಷನ್ನು ಎಲ್ಲ C C T V coverage ಇದೆ. ಯಾರು ಏನು ಸುಳ್ಳು ಹೇಳೋಕ್ಕಾಗೋದಿಲ್ಲ, ಇನ್ನೊಂದು ಮಾಡೋಕ್ಕಾಗೋದಿಲ್ಲ. ಅದು ಏನಿದೆ ಪ್ರತ್ಯೇಕವಾಗಿ ಎನ್ಕ್ವೈರಿ ಆರ್ಡರ್ ಮಾಡಿದ್ದೀನಿ. ಡಿ ಸಿ ಪಿ ಟು ಅವರ ನೇತೃತ್ವದಲ್ಲಿ ಎನ್ಕ್ವೈರಿ ಆರ್ಡರ್ ಮಾಡಿದ್ದೀನಿ. ಅದರ ಬಗ್ಗೆ ಸೂಕ್ತ ಕ್ರಮ ತಗೋತೀವಿ.
ಅರೆಸ್ಟ್ ಆಗ್ತಾನೆ
ಇನ್ನೂ ಆಗಿಲ್ಲ, ಸದ್ಯದಲ್ಲಿ ನಾವು ಅರೆಸ್ಟ್ ಆದ ತಕ್ಷಣ ನಿಮಗೆ ಇನ್ಫಾರ್ಮೇಷನ್ ಶೇರ್ ಮಾಡ್ತೀವಿ.
ಮೇಡಮ್, ಇತ್ತೀಚೆಗೆ ಈ ಪ್ರೇಮ ಪ್ರಕರಣಗಳಲ್ಲಿ ಮೇಡಮ್ ಜಾಗೃತಿ ಕೊರತೆ ಇರುವಂಥದ್ದು. ಸೊ ಹೀಗಾಗಿ ತಾವು ಏನಾದರೂ ಏನಾದರೂ ಹೊಸದೊಂದು.
ನಾವು ಆಲ್ರೆಡಿ ಸಪ್ರೇಟ್ ಹೇಳ್ತೀವಿ. ಈಗ ಹೇಳಿ, ಇವಾಗ ಹೇಳಬೇಕಾ?
ಓಕೆ, ಇಲ್ಲ ಮೇಡಮ್, ಸಾಕು.